ಸರ್ಕಾರಕ್ಕೆ, ಎಸ್ಐಟಿಯನ್ನು ಬಳಸಿಕೊಳ್ಳುತ್ತಿರತಕ್ಕಂಥ ಸರ್ಕಾರಕ್ಕೆ, ಲಂಚಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಕೇಸನ್ನು ಸಿಬಿಐ ಒಪ್ಪಿಸಲೇಬೇಕು, ಒಪ್ಪಿಸಲೇಬೇಕು, ಸಿಬಿಐ ಒಪ್ಪಿಸಲೇಬೇಕು, ಸಿಬಿಐ ಒಪ್ಪಿಸಲೇಬೇಕು.
ಡಿಕೆ ಶಿವಕುಮಾರ್ ಬಂಧಿಸಲೇಬೇಕು.
ಬಂಧಿಸಿ ಸಿಡಿ ಫ್ಯಾಕ್ಟರಿ ಡಿಕೆಶಿಗೆ, ಸಿಡಿ ಫ್ಯಾಕ್ಟರಿ ಡಿಕೆಶಿಗೆ, ಡಿಕೆಶಿಗೆ ಬಂಧಿಸಿ, ಬಂಧಿಸಿ, ವಜಾಗೊಳಿಸಿ, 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 ವಜಾಗೊಳಿಸಿ.
ಡಿಕೆಶಿ ವಜಾಗೊಳಿಸಿ.
ಸಿಡಿ ಫ್ಯಾಕ್ಟರಿ ಡಿಕೆ ಶಿವಕುಮಾರ್ಗೆ, ಸಿಡಿ ಫ್ಯಾಕ್ಟರಿ ಡಿಕೆ ಶಿವಕುಮಾರ್ಗೆ, ಸಿಡಿ ಫ್ಯಾಕ್ಟರಿ ಡಿಕೆ ಶಿವಕುಮಾರ್ಗೆ. ಕರ್ನಾಟಕ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಸಿಡಿ ಸರ್ಕಾರ, ಎಲ್ಲ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳದ್ದು ಸಿಡಿ ಫ್ಯಾಕ್ಟ್ರಿ ಇಟ್ಕೊಂಡಂತ ಈ ಕಾಂಗ್ರೆಸ್ ಸರ್ಕಾರ ಈ ಸಿಡಿಗಳನ್ನ ಇಟ್ಕೊಂಡು ಅವನ್ನೆಲ್ಲ ಫೇಕ್ ಸೀಟ್ಗಳನ್ನು ಮಾಡಿಕೊಂಡು ಎಲ್ಲ ರಾಜಕಾರಣ ಬ್ಲ್ಯಾಕ್ ಮೇಲ್ ಮಾಡೋದು. ಸಿಡಿ ಫ್ಯಾಕ್ಟ್ರಿ ಮಾಲಕರಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ನ ಸರ್ಕಾರದಿಂದ ಕಿತ್ತೊಗಿಬೇಕು ಸಿದ್ದರಾಮಯ್ಯನವರೇ. ಅದಲ್ಲದೆ ಸುರ್ಜೇವಾಲ ಅವರು ಈ ಕಾಂಗ್ರೆಸ್ ಸರ್ಕಾರ ಈ ಸಿಡಿ ಫ್ಯಾಕ್ಟರಿಗಳನ್ನು ಇಟ್ಕೊಂಡ ಇಲ್ಲಿ ಈ ರಾಜ್ಯದಲ್ಲಿ ದರೋಡೆ ಮಾಡ್ತಾ ಇದೆ. ಅದಲ್ಲದೆ ಇನ್ನು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಏನಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ನಾವು ಯಾವುದೇ ಕಾರಣಕ್ಕೂ ಜೆಡಿಎಸ್ ಅವರು ಅದನ್ನ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಸ್ಪಷ್ಟಪಡಿಸಿದ್ದಾರೆ. SIT ಅಂದ್ರೆ ಏನಾಗಿದೆ ಅಂದ್ರೆ ಇದು ಸಿದ್ದರಾಮಯ್ಯನ SIT. ಇದು ಸ್ವತಂತ್ರ ಸಂಸ್ಥೆ ಅಲ್ಲ, ಸಿದ್ದರಾಮಯ್ಯನ ಕೈಗೊಂಬೆಯಾಗಿ ನಡೀತಕ್ಕಂಥ SIT ಮತ್ತು ಡಿಕೆ ಶಿವಕುಮಾರನ ಕೈಯಲ್ಲಿರ್ತಕ್ಕಂಥ SIT ಮತ್ತು ನಮ್ಮ ಗೃಹ ಸಚಿವರ ಕೈಯಲ್ಲಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ SIT. ಈ ಸಂಸ್ಥೆಯನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ನಾವು ಪ್ರಜ್ವಲ್ ರೇವಣ್ಣ ಸಂಸದರು ಏನಾದ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಏನೂ ಇಲ್ಲದಂತ ನಮ್ಮ ಮಾಜಿ ಸಚಿವರು, 40 ವರ್ಷ ಇತಿಹಾಸದಲ್ಲಿ ಇರ್ತಕ್ಕಂಥ ಒಬ್ಬ HD Revanna ಅವ್ರನ್ನ ಉದ್ದೇಶಪೂರ್ವಕವಾಗಿ, ಯಾವುದೇ ಒಂದು ಆಪಾದನೆ ಇಲ್ಲದೆ ಉದ್ದೇಶಪೂರ್ವಕವಾಗಿ ಅವ್ರನ್ನ ಬಂಧಿಸಿ SIT ಕಸ್ಟಡಿಗೆ ತಗೊಂಡು ಇಲ್ಲದೆ ಅವ್ರನ್ನ ಏನು ಯಾರನ್ನೋ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಇಂದು ಅರೆಸ್ಟ್ ಮಾಡ್ತಾ ಇರೋದು ಇದು ದುರ್ದೈವ ಸಂಗತಿ. ಇದು ರಾಜಕೀಯ ದುರುದ್ದೇಶದಿಂದ ನಡೆದಂತ ಇದು ಒಂದು ಕೆಲಸ. ಆ ಕಾರಣಕ್ಕಾಗಿ ಎಲ್ಲ ವಿಡಿಯೋಗಳು ವೈರಲ್ ಆಗಿದಾವೆ. DK Shivakumar viral ಆಗಿದೆ, ಎಲ್ಲ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಎಲ್ಲವೂ ವೈರಲ್ ಆಗಿದೆ. ಇಡೀ ಸರ್ಕಾರ ವಜಾ ಮಾಡಬೇಕು. ನಮ್ಮ ಬೇಡಿಕೆ. ತಪ್ಪೇನ ಇದನ್ನು ಎಲ್ಲ ಎನ್ಕ್ವೈರಿಯನ್ನು CBI ಕೊಡಬೇಕು. ಕೇಂದ್ರ ಸರ್ಕಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ CBI ಕೊಡಬೇಕು. ಈ ಭ್ರಷ್ಟ ಸರ್ಕಾರ, ಈ CD ಸರ್ಕಾರ ಇದು ಒಂದೇ ದಿನ ಮಾಡಿಲ್ಲ. ಇನ್ನು ನಮ್ಮ ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ಸಾವುಕಾರಿಗೂ ಸಹಿತ ಇದೇ ರೀತಿಯನ್ನ CD ಮಾಡಿದಂಥ ನಾಯಕ, ಮಹಾನ್ ನಾಯಕ. ಆ ನಾಯಕ ಯಾರನ್ನು ಇಡೀ ಜಗತ್ ಜಾಹೀರಾಗಿದೆ. ರಾಜ್ಯದಲ್ಲಿ 1 ಲಕ್ಷ CD ಇನ್ನ ಅದಾವಂತ ಅವರೇ ವಿಡಿಯೋದಲ್ಲಿ ತಮ್ಮ ಸಂಭಾಷಣೆಯಲ್ಲಿ ಫೋನಲ್ಲಿ ಮಾತಾಡಿದಾಗ 1 ಲಕ್ಷ CD ಅದಾವಂತಂದ್ರೆ ಸಿದ್ದರಾಮಯ್ಯ.